ಎಲ್ಲರಿಗೂ ನಮಸ್ಕಾರ, ನಾನು ಗಣೇಶ್. ಫ್ರೆಂಡ್ಸ್, ನಾವು ನಿನ್ನೆ ಒಂದು ಕ್ಲಾಸಲ್ಲಿ ಗಾಂಧೀಜಿಯವರ ಬಗ್ಗೆ ಏನು ಮಾಡಿದ್ದೀವಿ ಅಂದರೆ ಭಾಗ 1 ನೋಡಿದ್ದೀವಿ. ಇನ್ನು ಅವರ ಒಂದು 10 ನಿಮಿಷದ ವಿಡಿಯೋ ಉಂಟು ಬಾಕಿ. ಯಾಕೆಂದರೆ ಅವರ ಇನ್ನೂ ಸಹ ಅವರ ಪ್ರಮುಖ ಕೃತಿಗಳು ನೋಡ್ಕೊಳ್ಬೇಕು ನಾವು. ಈಗ ನಾವು ಗಾಂಧಿ ಯುಗ ಅನ್ನುವಂಥ ಒಂದು ಕಾನ್ಸೆಪ್ಟಲ್ಲಿ ಇದ್ದೀವಿ. ಗಾಂಧಿ ಯುಗ, ಈ ಗಾಂಧಿ ಯುಗ ಅನ್ನುವಂಥ ಒಂದು ಕಾನ್ಸೆಪ್ಟಲ್ಲಿ ಮೊದಲ ಪಾರ್ಟ್ ನಿನ್ನೆ ನಾವು ನೋಡಿರುವಂಥದ್ದು ಗಾಂಧೀಜಿಯ ಬಗ್ಗೆ ವ್ಯಕ್ತಿತ್ವ ಆಗಿರ್ಬೋದು, ಅವರ ಪರ್ಸನಾಲಿಟಿ ವಿಷಯಗಳ ಬಗ್ಗೆ ಎಲ್ಲ ನೋಡಿ ಆಗಿದೆ. ಅದರ ಇವತ್ತು ಮುಂದುವರಿದ ಭಾಗ. ಅದರಲ್ಲಿ ಗಾಂಧೀಜಿಯವರು ಪ್ರಮುಖವಾಗಿ ಯಾವುದೆಲ್ಲ ಕೃತಿಗಳನ್ನು ಬರೀತಾರೆ, ನಾನು ಇದು ನನ್ನ ಕೈಯಲ್ಲೇ ಬರೆಯುವಂಥದ್ದು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ನೀವು ನಿಮ್ಮ ನೋಟ್ಸ್ ಮಾಡ್ಕೊಂಡು ಕರೆಕ್ಟಾಗಿ ಬರ್ಕೊಳ್ಳಿ. ಗಾಂಧೀಜಿಯವರ ಕೃತಿಯೊಂದು ಯಾವುದಂದರೆ My Experiment with Truth, My Experiment with Truth, ಇದು ನನ್ನ ಸತ್ಯ ಅನ್ವೇಷಣೆ ಅನ್ನುವಂಥದ್ದೊಂದು ಗಾಂಧೀಜಿಯವರ ಕೃತಿ ಸಹ ಹೌದು, ಗಾಂಧೀಜಿಯವರ ಆತ್ಮಕಥನ ಗೊತ್ತಿರಬೇಕಿದು. ಗಾಂಧೀಜಿಯವರ ಆತ್ಮಕಥನ ಯಾವುದಂದರೆ ಮೈ ಎಕ್ಸ್ಪೆರಿಮೆಂಟ್ ವಿತ್ ಟ್ರೂತ್, ತುಂಬ ಇಂಪಾರ್ಟೆಂಟ್, ತುಂಬ ಎಕ್ಸಾಮಲ್ಲಿ ಕೇಳಿರುವಂಥದ್ದು. ಅದಾದಮೇಲೆ ಹಿಂದೂ ಸ್ವರಾಜ್, ಹಿಂದೂ ಸ್ವರಾಜ್ಯ. ಅದಾದಮೇಲೆ ಪೀಸ್ ಅಥವಾ ಶಾಂತಿ, ಶಾಂತಿ, ಶಾಂತಿ. ಅದಾದಮೇಲೆ Gandhi on non violence, Gandhi on non violence, Gandhi on non violence. Next, what is Hinduism, what is Hinduism, what is Hinduism. ಅದಾದಮೇಲೆ ಎಸೆನ್ಷಿಯಲ್ ಗಾಂಧಿ, ಎಸೆನ್ಷಿಯಲ್ ಗಾಂಧಿ. ಇದಿಷ್ಟು ಯಾವುದಂದರೆ ಗಾಂಧೀಜಿಯವರ ಪ್ರಮುಖವಾದಂಥ ಕೃತಿಗಳು. ಅದಾದಮೇಲೆ ಗಾಂಧೀಜಿಯವರ ಪ್ರಮುಖ ಪತ್ರಿಕೆಗಳು, ಇದು ಸಹ ಎಕ್ಸಾಮಲ್ಲಿ ಕೇಳ್ಬೋದು. ಪತ್ರಿಕೆಗಳು ಒಂದು ಇಂಡಿಯನ್ ಒಪಿನಿಯನ್, ಇಂಡಿಯನ್ ಒಪಿನಿಯನ್. ಅದಾದಮೇಲೆ ಇದು ಇಂಗ್ಲೀಷ್ ಭಾಷೆ, ಇಂಗ್ಲೀಷ್ ಭಾಷೆ ಇಂಡಿಯನ್ ಒಪಿನಿಯನ್. ಇದು ಆಫ್ರಿಕಾದಲ್ಲಿ ನಿನ್ನೆ ನಾನು ಹೇಳಿದ್ದೀನಿ, ನಿನ್ನೆ ಕ್ಲಾಸ್ ನೋಡಿದರೆ ಅರ್ಥ ಆಗ್ತದೆ, ಅದನ್ನು ನೋಡಿ. ಇಂಡಿಯನ್ ಒಪಿನಿಯನ್ ಅನ್ನುವಂಥ ಒಂದು ಪತ್ರಿಕೆಯನ್ನು ಸೌತ್ ಆಫ್ರಿಕಾದಲ್ಲಿರುವಾಗ ಹೊರಡಿಸಿದಂತಹ ಒಂದು ಪತ್ರಿಕೆ. ಯಾವ ಭಾಷೆಯಲ್ಲಿ? ಇಂಗ್ಲೀಷ್ ಭಾಷೆಯಲ್ಲಿ ಗಾಂಧೀಜಿಯವರು ಹೊರಡಿಸಿದಂತಹ ಒಂದು ಮೊದಲ ಪತ್ರಿಕೆ. ಅದಾದಮೇಲೆ ನವಜೀವನ್, ನವಜೀವನ್ ಇದು ಗುಜರಾತ್ ಭಾಷೆಯಲ್ಲಿ ಉಂಟು, ನವಜೀವನ್. ಅದಾದಮೇಲೆ ಯಂಗ್ ಇಂಡಿಯಾ, ಯಂಗ್ ಇಂಡಿಯಾ ಇದು ಸಹ ಇದು ಇಂಗ್ಲೀಷ್ ಭಾಷೆಯಲ್ಲಿ ಉಂಟು, ಇಂಗ್ಲೀಷ್ ಭಾಷೆಯಲ್ಲಿ ಉಂಟು. ಅದಾದಮೇಲೆ ಹರಿಜನ, ಇದು ಸಹ ಇಂಗ್ಲೀಷ್ ಭಾಷೆಯಲ್ಲಿ ಉಂಟು. ಇದಿಷ್ಟು ಯಾವುದಂದರೆ ಗಾಂಧೀಜಿಯವರು ಹೊರಡಿಸಿರುವಂತಹ ಒಂದು ಪತ್ರಿಕೆಗಳು. ಅದಾದಮೇಲೆ ಗಾಂಧೀಜಿಗೆ ಸಂಬಂಧಪಟ್ಟಂತೆ ಇನ್ನೂ ಕೆಲವೊಂದು ವಿಷಯ ಹೇಳಬೇಕಂದ್ರೆ, ಗಾಂಧೀಜಿಯವರ ಖಾಸಗಿ ವೈದ್ಯ ಯಾರಂದರೆ BC Roy. ಗಾಂಧೀಜಿಯವರ ಖಾಸಗಿ ವೈದ್ಯ BC Roy ಗೊತ್ತಿರಬೇಕು. ಮತ್ತು ನೆಕ್ಸ್ಟ್ ಗಾಂಧೀಜಿಯವರೊಂದಿಗೆ ನಿಕಟ ಸಂಬಂಧ ಹೊಂದಿದ್ದ ಕೈಗಾರಿಕೆ ಉದ್ಯಮಿ ಯಾರಂದರೆ ಜಿ D Birla, G D Birla. ಇದೆಲ್ಲ ಗಾಂಧೀಜಿಗೆ ಸಂಬಂಧಪಟ್ಟಂಥ ಕೆಲವೊಂದು ಪರ್ಸನಲ್ ವಿಷಯ ಅಷ್ಟೇ. ಗಾಂಧೀಜಿಯವರ ಖಾಸಗಿ ವೈದ್ಯ ಯಾರು? BC Roy. ಅದಾದಮೇಲೆ ಗಾಂಧೀಜಿಯವರೊಂದಿಗೆ ನಿಕಟ ಸಂಬಂಧ ಹೊಂದಿದ ಕೈಗಾರಿಕಾ ಉದ್ಯಮಿ ಯಾರು? GD Birla. ಇವರೇ ಗಾಂಧೀಜಿಯವರಿಗೆ ತುಂಬ ಎಲ್ಲ ಸಹಾಯ ಮಾಡ್ತಾರೆ ಹೋರಾಟ ಮಾಡುವಂಥ ಒಂದು ಟೈಮಲ್ಲಿ. ಇನ್ನು ಗಾಂಧೀಜಿಯವರ ಪರ್ಸನಲ್ ಕಾರ್ಯದರ್ಶಿ ಯಾರಂದರೆ, ಇದು ಇಂಪಾರ್ಟೆಂಟ್, ಮಹದೇವ ದೇಸಾಯಿ. ಮಹದೇವ ದೇಸಾಯಿ ಗಾಂಧೀಜಿಯವರ ಪರ್ಸನಲ್ ಕಾರ್ಯದರ್ಶಿ ಯಾರಂದರೆ ಮಹದೇವ ದೇಸಾಯಿ. ಅದಾದಮೇಲೆ ಗಾಂಧೀಜಿಗೆ ಅತಿ ಹೆಚ್ಚು ಬೆಂಬಲ ಕೊಟ್ಟಂತಹ ದಲಿತ ಸಮುದಾಯ ಯಾವುದಂದರೆ ಮಹಾರಾಷ್ಟ್ರದ ವಂಕಾರ. ಇದು ಯಾರು? ಮಹಾರಾಷ್ಟ್ರದ ವಂಕಾರ ಯಾವುದು? ಗಾಂಧೀಜಿಗೆ ಅತಿ ಹೆಚ್ಚು ಬೆಂಬಲ ಕೊಟ್ಟ ದಲಿತ ಸಮುದಾಯ ಯಾವುದಂದರೆ ಅದು ಮಹಾರಾಷ್ಟ್ರದ ವಂಕಾರ. ಈಗ ಗಾಂಧೀಜಿಯವರಿಗೆ ಇರುವಂಥ ಕೆಲವೊಂದು ಬಿರುದುಗಳು ಮತ್ತು ಯಾರು ಕೊಟ್ಟರು ಬಿರುದು. ಮೊದಲನೇದು, ಗಾಂಧೀಜಿಯವರನ್ನು ಮಹಾತ್ಮ ಅಂತ ಕರೆದವರು ಯಾರು? ಮಹಾತ್ಮ ಅಂತ ಕರೆದವರು ಯಾರಂದರೆ ಅದು ರವೀಂದ್ರನಾಥ್ ಟ್ಯಾಗೂರ್. ಗೊತ್ತಿರಬೇಕು, ಗಾಂಧೀಜಿಯವರನ್ನು ಮಹಾತ್ಮ ಅಂತ ಕರೆದವರು ಯಾರು? ರವೀಂದ್ರನಾಥ್ ಟ್ಯಾಗೂರ್. ಈ ರವೀಂದ್ರನಾಥ್ ಟ್ಯಾಗೂರ್ ಗಾಂಧೀಜಿಯವರನ್ನು ಮಹಾತ್ಮ ಅಂತ ಕರೆದರು. ಗಾಂಧೀಜಿ ರವೀಂದ್ರನಾಥ್ ಟ್ಯಾಗೂರ್ ಅವರನ್ನು ಏನಂತ ಕರೆದರು? ಗುರುದೇವ ಅಂತ ಕರೆದರು. ಇನ್ನೊಮ್ಮೆ ಹೇಳ್ತಿದ್ದೀನಿ, ಗಾಂಧೀಜಿಯನ್ನು ಮಹಾತ್ಮ ಅಂತ ಕರೆದವರು ಯಾರು? ರವೀಂದ್ರನಾಥ್ ಟ್ಯಾಗೂರ್. ಇದಕ್ಕೆ ಅನುಗುಣವಾಗಿ ಗಾಂಧೀಜಿ ರವೀಂದ್ರನಾಥ್ ಟ್ಯಾಗೂರ್ ಅವರನ್ನು ಏನಂತ ಕರೆದರು? ಗುರುದೇವ ಅಂತ ಕರೆದ್ರು. ಎರಡು ಸಹ ಇಂಪಾರ್ಟೆಂಟ್. ಇನ್ನು ಬಾಪೂಜಿ, ಗಾಂಧೀಜಿಯನ್ನು ಬಾಪೂಜಿ ಅಂತ ಕರೆದವರು ಯಾರಂದರೆ ಅದು ಪಟೇಲ್, ಸರ್ದಾರ್ ವಲ್ಲಭಾಯಿ ಭಾಯ್ ಪಟೇಲ್. ಗಾಂಧೀಜಿಯನ್ನು ಬಾಪೂಜಿ ಎಂದು ಕರೆದವರು ಸರ್ದಾರ್ ವಲ್ಲಭಾಯಿ ಪಟೇಲ್. ಪಟೇಲ್ ಅವರನ್ನು ಸರ್ದಾರ್ ಅನ್ನುವಂಥ ಒಂದು ಬಿರುದನ್ನು ಕೊಟ್ಟವರು ಯಾರಂದರೆ ಗಾಂಧೀಜಿ. ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಏನಂತ ಕರೆದ್ರು? ಗಾಂಧೀಜಿಯನ್ನು ಬಾಪೂಜಿ ಅಂತ ಕರೆದ್ರು. ಅದೇ ರೀತಿ ಗಾಂಧೀಜಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಏನಂತ ಕರೆದ್ರು? ಸರ್ದಾರ್ ಅಂತ ಬಿರುದು ಕೊಟ್ಟರು. ಇನ್ನು ರಾಷ್ಟ್ರಪಿತ, ಫೇಮಸ್ ರಾಷ್ಟ್ರಪಿತ. ರಾಷ್ಟ್ರಪಿತ ಅಂತ ಗಾಂಧೀಜಿಯವರನ್ನು ಕರೆದವರು ಯಾರಂದರೆ ಸುಭಾಷ್ ಚಂದ್ರ ಬೋಸ್ ಅಥವಾ ಪ್ರೀತಿಯಿಂದ ನೇತಾಜಿ ಅಂತ ಕರಿತೀವಿ ನಾವು. ಸುಭಾಷ್ ಚಂದ್ರ ಬೋಸ್ ಅವರು ಗಾಂಧೀಜಿಯವರನ್ನು ಏನಂತ ಕರೆದ್ರು? ರಾಷ್ಟ್ರಪಿತ ಅಂತ ಕರೆದ್ರು. ಅದೇ ರೀತಿ ಸುಭಾಷ್ ಚಂದ್ರ ಬೋಸ್ ಅವರನ್ನು ಏನಂತ ಕರೆದ್ರು? ನೇತಾಜಿ ಅಂತ ಕರೆದ್ರು. ಹಾಗಾದರೆ ನೇತಾಜಿ, ಸುಭಾಷ್ ಚಂದ್ರ ಬೋಸ್ ಅವರನ್ನು ನೇತಾಜಿ ಅಂತ ಕರೆದವರು ಯಾರು? ಗಾಂಧೀಜಿ. ಇದಕ್ಕೆ ಅನುಗುಣವಾಗಿ ಸುಭಾಷ್ ಚಂದ್ರ ಬೋಸ್ ಅವರು ಗಾಂಧೀಜಿಯವರನ್ನು ಏನಂತ ಕರೆದ್ರು? ರಾಷ್ಟ್ರಪಿತ ಅಂತ ಕರೆದ್ರು. ಇದು ಗೊತ್ತಿರಬೇಕು, ಗಾಂಧೀಜಿಯವರ ಬಿರುದು ಯಾರು ಕೊಟ್ಟರು ಮತ್ತು ಅವರಿಗೆ ಗಾಂಧೀಜಿ ಯಾವ ಬಿರುದನ್ನು ಕೊಟ್ಟರು, ಇದು ಎಕ್ಸಾಮಲ್ಲಿ ಕೇಳ್ತಾರೆ. ಇದು ಇನ್ನು ಗಾಂಧೀಜಿಗೆ ಪ್ರಿಯವಾದಂತಹ ಭಜನೆಗಳು, ಗಾಂಧೀಜಿಗೆ ಯಾವುದೆಲ್ಲ ಪ್ರಿಯವಾಗಿತ್ತು ಭಜನೆಗಳು? ಒಂದು ಫೇಮಸ್ ಯಾವುದು? ರಘುಪತಿ ರಾಘವ ರಾಜಾರಾಮ್. ರಘುಪತಿ, ಈ ಒಂದು ಸಾಂಗ್ ಕೇಳಿರ್ತೀರ ನೀವು, ರಘುಪತಿ ರಾಘವ ರಾಜಾರಾಮ್. ಇದು ಗಾಂಧೀಜಿಗೆ ಪ್ರಿಯವಾದ ಒಂದು ಭಜನೆಗಳಲ್ಲಿ ಇದು ಸಹ ಒಂದು. ಈ ರಘುಪತಿ ರಾಘವ ರಾಜಾರಾಮ್ ಅನ್ನುವಂಥ ಒಂದು ಗೀತೆಯನ್ನು ಬರೆದವರು ಯಾರಂದರೆ ಲಕ್ಷ್ಮಣ ಸೇನ ಬರೆದವರು, ಗೊತ್ತಿರಬೇಕಿದು ಲಕ್ಷ್ಮಣ ಸೇನ. ಲಕ್ಷ್ಮಣ ಸೇನ ಅನ್ನುವಂಥವ್ರು ಏನು ಮಾಡಿದ್ದಾರೆ ಅಂದರೆ ಇದಕ್ಕೆ ಬರೆದಿದ್ದಾರೆ. ಮತ್ತು ಇದಕ್ಕೆ ರಾಗವನ್ನು ಕೊಟ್ಟವರು ಅಥವಾ ಮ್ಯೂಸಿಕ್ ಕೊಟ್ಟವರು, ಈಗ ನಾವು ಗೊತ್ತಿರ್ತದೆ ನಿಮಗೆ, ರಘುಪತಿ ರಾಘವ ರಾಜಾರಾಮ್ ಗಾಂಧಿ ಜಯಂತಿ ಅಂತ ಏನು ಮಾಡ್ತೀವಿ ಅಂದರೆ ನಾವು ಕೇಳ್ತೀವಿ. ಇದಕ್ಕೆ ಮ್ಯೂಸಿಕ್ ಕೊಟ್ಟವರು ಅಥವಾ ರಾಗ ಕೊಟ್ಟವರು ಯಾರಂದರೆ ವಿಷ್ಣು ದಿಗಂಬರ್. ತುಂಬ ಇಂಪಾರ್ಟೆಂಟ್ ಈ ವ್ಯಕ್ತಿ ವಿಷ್ಣು ದಿಗಂಬರ್. ಗಾಂಧೀಜಿಗೆ ಪ್ರಿಯವಾದ ಭಜನೆಯಲ್ಲಿ ರಘುಪತಿ ರಾಘವ ರಾಜಾರಾಮ್ ಒಂದು ಪ್ರಮುಖವಾದ ಭಜನೆ. ಅದನ್ನು ಬರೆದವರು ಯಾರು? ಲಕ್ಷ್ಮಣ ಸೇನ್. ಅದಕ್ಕೆ ರಾಗ ಕೊಟ್ಟವರು ವಿಷ್ಣು ದಿಗಂಬರ್. ಅದಾದಮೇಲೆ ಇನ್ನೊಂದು ಗೀತೆ ಉಂಟು ಗಾಂಧೀಜಿಗೆ. ಇನ್ನೊಂದು ಯಾವ ಗೀತೆ ಅಂದರೆ ತುಂಬ ಅಂದರೆ ತುಂಬ ಇಷ್ಟ ಅಂದರೆ ಅದು ವೈಷ್ಣವ ಜನತೋ. ವೈಷ್ಣವ ಜನತೋ, ವೈಷ್ಣವ ಜನತೋ ಅನ್ನುವಂಥ ಒಂದು ಗೀತೆ ಯಾವುದಂದರೆ ಇದು ಗೊತ್ತಿರಬೇಕು, ಗಾಂಧೀಜಿಗೆ ಅತ್ಯಂತ ಪ್ರಿಯವಾದ ಭಜನೆ ಇದು. ರಘುಪತಿ ರಾಘವ ರಾಜಾರಾಮ್ ಅಲ್ಲ, ಆ ಸಾಂಗ್ ಅಲ್ಲ ಗಾಂಧೀಜಿಯವರಿಗೆ ಅತ್ಯಂತ ಪ್ರಿಯವಾದ ಭಜನೆ. ಗಾಂಧೀಜಿಗೆ ಅತ್ಯಂತ ಪ್ರಿಯವಾದ ಭಜನೆ ಯಾವುದಂದರೆ ಅದು ವೈಷ್ಣವ ಜನತೋ. ಇದನ್ನು ಬರೆದವರು ಯಾರಂದರೆ ನರಸಿಂಹ ಮೆಹ್ತಾ. ನರಸಿಂಹ ಮೆಹ್ತಾ, ನರಸಿಂಹ ಮೆಹ್ತಾ ಅಂತ ಗೊತ್ತಿರಲಿ. ಈ ವೈಷ್ಣವ ಜನತೋ ಅನ್ನುವಂಥ ಒಂದು ಗೀತೆಯನ್ನು ಬರೆದವರು ನರಸಿಂಹ ಮೆಹ್ತಾ. ಇದು ಗಾಂಧೀಜಿಗೆ ಅತ್ಯಂತ ಪ್ರಿಯವಾದ ಭಜನೆ. ಈ ಒಂದು ಗೀತೆಯ ಬಗ್ಗೆ ಗಾಂಧೀಜಿಯವರೊಂದು ಹೇಳಿಕೆ ಕೊಡ್ತಾರೆ, ಅದು ನಾನಿಲ್ಲಿ ಬರೆಯಲ್ಲ, ನಾನು ಬಾಯಿ ಮೂಲಕ ಹೇಳ್ತೀನಿ ನೋಡಿ. ನಾನು ಭಗವದ್ಗೀತೆಯನ್ನು ತಾಯಿ ಎಂದು ನಂಬಿದ್ದೇನೆ, ನಾನು ಭಗವದ್ಗೀತೆಯನ್ನು ತಾಯಿ ಎಂದು ನಂಬಿದ್ದೇನೆ, ಆದರೆ ಈ ಒಂದು ಪದ್ಯ ಸಾಕು, ನಾನು ಭಗವದ್ಗೀತೆಯನ್ನು ಮರೆತರೂ ಜೀವನವಿಡೀ ಖುಷಿಯಾಗಿರುತ್ತೇನೆ. ಯಾವ ಗೀತೆಯ ಬಗ್ಗೆ ಹೇಳಿರುವಂಥದ್ದು? ವೈಷ್ಣವ ಜನತ ಗೀತೆಯ ಬಗ್ಗೆ ಹೇಳಿರುವಂಥದ್ದು. ನಾನು ಭಗವದ್ಗೀತೆಯನ್ನು ತಾಯಿಯನ್ನು ನಂಬಿದ್ದೇನೆ, ಆದರೆ ಈ ಒಂದು ಪದ್ಯ ಸಾಕು, ನಾನು ಭಗವದ್ಗೀತೆಯನ್ನು ಮರೆತರೂ ಜೀವನವಿಡೀ ಖುಷಿಯಾಗಿರುತ್ತೇನೆ ಅಂತ ಗಾಂಧೀಜಿಯವರು ಈ ಒಂದು ಪದ್ಯದ ಬಗ್ಗೆ ಹೇಳ್ತಾರೆ. ಈಗ ಗಾಂಧೀಜಿಯವರ ಮಕ್ಕಳು ನಾಲ್ಕು ಜನ ಮಕ್ಕಳು, ಗಂಡು ಮಕ್ಕಳು. ಒಬ್ಬ ಯಾರಂದರೆ ಹರಿಲಾಲ್, ಮಣಿಲಾಲ್, ರಾಮದಾಸ್, ಅದಾದಮೇಲೆ ದೇವದಾಸ್. ದೇವದಾಸ್. ಇದರಲ್ಲಿ ಹರಿಲಾಲ್ ದಾರಿ ತಪ್ಪಿದ ಮಗ, ಅಂದರೆ ಇವನು ಯಾವುದಕ್ಕೂ ಪ್ರಯೋಜನ ಇಲ್ಲದ ದಾರಿ ತಪ್ಪಿದ ಮಗ. ತಂದೆಗೆ ತಕ್ಕ ಮಗ ಯಾರಂದರೆ ಅದು ಮಣಿಲಾಲ್. ಯಾಕೆಂದರೆ ಅವನು ಮುಂದೆ ಉಪ್ಪಿನ ಸತ್ಯಾಗ್ರಹ ಟೈಮಲ್ಲಿ ಭಾಗವಹಿಸ್ತಾನೆ, ಮುಂದೆ ಹೇಳ್ತೀನಿ. ದಾರಿ ತಪ್ಪಿದ ಮಗ ಯಾರು? ಇದು ಎಕ್ಸಾಮಲ್ಲಿ ಕೇಳಿದರೆ ಗಾಂಧೀಜಿಯ ದಾರಿ ತಪ್ಪಿದ ಮಗ ಯಾರು? ಹರಿಲಾಲ್. ಅದಾದಮೇಲೆ ಅವನಿಗೆ ಏನು ತಂದೆಗೆ ತಕ್ಕ ಮಗ ಯಾರು? ಮಣಿಲಾಲ್ ಅಂತ ಗೊತ್ತಿರಲಿ. ಅದಾದಮೇಲೆ ಕೊನೆಯದಾಗಿ ಜನವರಿ 30 1948 ಗಾಂಧೀಜಿಯವರು ಎಲ್ಲಿಗೆ ಹೋಗಿರ್ತಾರೆ? ಬಿರ್ಲಾ ಭವನ, ದೆಹಲಿಯಲ್ಲಿರುವಂತಹ ಒಂದು ಬಿರ್ಲಾ ಭವನದ ಬಳಿ ಪ್ರಾರ್ಥನೆಗಂತ ಸಂಜೆ 4 ಗಂಟೆಗೆ ಹೋಗುವಂಥ ಒಂದು ಸಮಯದಲ್ಲಿ ಗೋಡ್ಸೆ ಅನ್ನುವಂಥ ಒಬ್ಬ ವ್ಯಕ್ತಿ ಏನು ಮಾಡ್ತಾನೆ ಅಂದರೆ ಗಾಂಧೀಜಿಯನ್ನು ಕೊಲ್ತಾನೆ, ಗುಂಡು ಹಾಕಿ ಸಾಯಿಸ್ತಾನೆ. ಕೊನೆಯ ಮಾತು ಯಾವುದಾಗಿತ್ತಂದರೆ ಗಾಂಧೀಜಿದು ಏ ರಾಮ್, ಎ ರಾಮ್. ಗಾಂಧೀಜಿಯವರು ಡೆತ್ ಆದಂತಹ ದಿನಾಂಕ ಯಾವುದು? 1948 ಜನವರಿ 30ನೇ ತಾರೀಕು. ಈ ಜನವರಿ 30ನೇ ತಾರೀಕು ನಾವು ರಾಷ್ಟ್ರೀಯ ಹುತಾತ್ಮರ ದಿನ ಅಂತ ಆಚರಣೆ ಮಾಡ್ತೀವಿ. ರಾಷ್ಟ್ರೀಯ ಹುತಾತ್ಮರ ದಿನ ಅಂತ ಯಾವುದನ್ನು ಆಚರಣೆ ಮಾಡ್ತೀವಿ ಅಂದರೆ ಜನವರಿ 30ನೇ ತಾರೀಕನ್ನು ನಾವು ಆಚರಣೆ ಮಾಡ್ತೀವಿ. ಇವರ ಸಮಾಧಿ ಉಂಟು. ಎಲ್ಲಿ ಉಂಟು? ದೆಹಲಿಯಲ್ಲಿ. ಇವರ ಸಮಾಧಿ ಎಲ್ಲಿ ಉಂಟು? ದೆಹಲಿ. ಇವರ ಸಮಾಧಿಯ ಹೆಸರು ಏನಂದರೆ ರಾಜ್ಘಾಟ್. ಗಾಂಧೀಜಿಯವರ ಸಮಾಧಿಯ ಹೆಸರು ಯಾವುದಂದರೆ ಅದು ರಾಜ್ಘಾಟ್, ರಾಜ್ಘಾಟ್ ಅಂತ ಪ್ರಮುಖವಾಗಿ ಗೊತ್ತಿರಲಿ. ಇದು ಇಷ್ಟು ಯಾವುದಂದರೆ ಗಾಂಧೀಜಿಯವರ ಪ್ರಮುಖವಾದಂಥ ಇನ್ಫಾರ್ಮೇಷನ್. ನಿಮ್ಮ ನೋಟ್ಸಲ್ಲಿ ಇನ್ನೂ ಎಷ್ಟು ಉಂಟು ಅದನ್ನು ಬರ್ಕೊಳ್ಳಿ. ಇದು ಇಷ್ಟು ಇಂಪಾರ್ಟೆಂಟ್, ವೆರಿ ಇಂಪಾರ್ಟೆಂಟ್, ಓದಲೇಬೇಕು. ಇನ್ನು ಉಳಿದ ಇನ್ಫಾರ್ಮೇಷನ್ ನಾನು ನಿಮಗೆ ನೋಟ್ಸಲ್ಲಿ ಎಕ್ಸ್ಟ್ರಾ ಕೊಟ್ಟಿದ್ದೀನಿ. ನೋಟ್ಸ್ ಬೇಕಾದರೆ ನನ್ನ ಹತ್ರ ನೀವು ಕೇಳ್ಬೋದು, ಅದು ಗೊತ್ತಿರಲಿ. ನೋಟ್ಸಲ್ಲಿ ಇನ್ನೊಂದು ಒಂದು 15 ಒಂದು ಎಕ್ಸ್ಟ್ರಾ ಪೇಜ್ ಕೊಟ್ಟಿದ್ದೀನಿ, ಸ್ವಲ್ಪ ಒಂದು ಅರ್ಧ ಪೇಜ್ ಎಕ್ಸ್ಟ್ರಾ ಉಂಟು, ಅದು ನಿಮ್ಮ ನೋಟ್ಸಲ್ಲಿ ನೀವು ಬರ್ಕೊಳ್ಬೇಕು. ಇಷ್ಟು ಯಾವುದಂದರೆ ಗಾಂಧೀಜಿಯವರ ಬಗ್ಗೆ ಪ್ರಮುಖವಾದಂಥ ಒಂದು ವಿಷಯ. ಇಲ್ಲಿಗೆ ಗಾಂಧೀಜಿಯವರ ಪ್ರಮುಖ ವಿಷಯ ಮುಗೀತದೆ. ನಾಳೆಯಿಂದ ನಾವು ಮತ್ತೆ ಇನ್ನು ಗಾಂಧೀಜಿಯವರ ಬಗ್ಗೆ ನೋಡ್ಕೊಳ್ಳುವಂಥದ್ದು, ಅಂದರೆ ಅವರು ಮಾಡಿದಂಥ ಹೋರಾಟಗಳ ಬಗ್ಗೆ ನಾವು ನಾಳೆ ಮುಂದಿನ ಕ್ಲಾಸಲ್ಲಿ ನೋಡ್ಕೊಳ್ಳುವ. ಕ್ಲಾಸ್ ಕೇಳಿದ್ದಕ್ಕೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. Thank you so much.